ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗಲ್ಲಿ ನಾವು ಬೆಳಗ್ಗೆನೇ ಹಾಸನಿಗೆ ಹೋಗ್ತಿದ್ದೀವಿ. ಏಕೆಂದರೆ ನನ್ನ ಮಗನಿಗೆ ಕರಾಟೆ ಬೆಲ್ಟ್ ಟೆಸ್ಟ್ ಇದೆ. ಸೊ ಅದಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಅದು ವಾಯ್ಸು ಮಾತಾಡಿರೋದ್ಯಾಕೋ ಅಷ್ಟೊಂದು ಕ್ಲಾರಿಟಿಯಾಗಿ ಬಂದಿರಲಿಲ್ಲ, ಅದಕ್ಕೆ ವಾಯ್ಸ್ ಕೊಡೋಣ ಅಂತ ವಾಯ್ಸ್ ಕೊಡ್ತಿದ್ದೆ. ಸ್ಕೂಲ್ ಹತ್ರ ಹೋದ್ವಿ. ಇವತ್ತು ಗಾಡಿ ಓಡ್ಸೋಕ್ಕಂತೂ ತುಂಬ ಹಿಂಸೆ ಆಯಿತು. ಅಷ್ಟು ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ. ಹೋಗುವಾಗಲೂ ಅಷ್ಟೇ, ಬರುವಾಗಲೂ ಅಷ್ಟೇ. ಇವತ್ತು ಈಗ 2 ದಿವಸದಿಂದ ಯಾಕೋ ವೆದರ್ ಬೇರೆ ಸರಿಗಿಲ್ಲ. ಸ್ಕೂಲ್ ಹತ್ರ ಹೋದ್ವಿ. ಸರ್ರು ಮಕ್ಳ್ಯಾರು ಇನ್ನೂ ಸ್ವಲ್ಪ ಬಂದಿರಲಿಲ್ಲ. ನಾನು ನಿಧಾನಕ್ಕೆ ಗಾಡಿ ಓಡಿಸೋಣ ಅಂತ ಸ್ವಲ್ಪ ಬೇಗ ಹೋದೆ. ಆಮೇಲೆ ಸರ್ರೆಲ್ಲ ಬಂದರು. ಅವನೇ ಕರಾಟೆ, ನನ್ನ ಮಗನೇ ಕರಾಟೆ ಬಟ್ಟೆ ಹಾಕತ್ತೀನಿ ಅಂತ ಅವನೇ ಹಾಕತ್ತಿದ್ದ. ಅವರಿಗೆ ವಾರ ವಾರ ಹಾಕೊಂಡು ರೂಢಿ ಇರುತ್ತಲ್ಲ. ಆಮೇಲೆ ಪೇರೆಂಟ್ಸ್ ಎಲ್ಲ ಕರ್ಕೊಂಡು ಬಂದರು, ಸರ್ರು ಬಂದರು. ನೋಡಿ ಯಾವ ಥರ ಕೂತಿದ್ದಾರೆ ಎಲ್ಲ ಸೆಲ್ಲರಲ್ಲಿ. ಲೈನಕ್ಕೆ ಕೂತ್ಕೊಂಡ್ಬಿಡ್ತಾರೆ ಅವ್ರವ್ರ ಜಾಗದಲ್ಲಿ ಅವರು. ಒಂಥರ ಡಿಸಿಪ್ಲಿನ್ ಇರುತ್ತೆ ಕರಾಟೆ ಮತ್ತು ಈ ಥರ ಎಲ್ಲ ಆ್ಯಕ್ಟಿವಿಟಿ ಕಲಿಸಿದ್ರೆ. ಸರ್ ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿರ್ತಾರೆ. ನನ್ನ ಮಗನಿಗಂತೂ ಕರಾಟೆ ಅಂದರೆ ಸಖತ್ ಇಷ್ಟ. ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಅವನು ಯಾವ ಥರ ಪ್ರಾಕ್ಟೀಸ್ ಮಾಡ್ತಾನೆ ಅಂತ. 2.5 ಅವರ್ಸು ಚೆನ್ನಾಗಿ ರುಬ್ಬಾಕ್ಬಿಟ್ರು ಮಕ್ಕಳಿಗೆ. ಆ ಥರ ಎಕ್ಸಸೈಸ್ ಇರಬೇಕು ಮಕ್ಕಳಿಗೆ. ಲಾಸ್ಟಿಗೆ ಗ್ರೂಪ್ ಫೋಟೋ, ಗ್ರೂಪ್ ವಿಡಿಯೋ ಅಂತ ಈ ಥರ ಇದ್ದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು ಅವ್ರ ಸರ್ರು. ಬಟ್ ಮಕ್ಕಳಿಗೆ ಇಂಟ್ರೆಸ್ಟ್ ಬೇಕು ಕಲಿಯೋಕ್ಕೆ. ಕೆಲವು ಮಕ್ಕಳಿಗೆ ಅಷ್ಟೊಂದೇನು ಇಂಟ್ರೆಸ್ಟ್ ಇರಲಿಲ್ಲ ಅನ್ನಿಸ್ತು, ಇಲ್ಲ ಬೇರೆ ಏನೋ ಸುಸ್ತಾಗಿತ್ತು ಅನಿಸುತ್ತೆ. ಅಲ್ಲಿಂದ ತೋಟಕ್ಕೆ ಬಂದಮೇಲೆ
ಆಡು ಕುಂಡು.
ಯಾರದು ಇದೇನಪ್ಪ ಈಗ ನಂತಕ್ಕೆ ಯಾಕೆ ಬರ್ತಾವ್ರಲ್ಲ ಅವರು?
ಬೈಕ್ ಮುಟ್ಬೇಕಂತ ಅವನು.
ಈ ಎಮ್ಮೆ ಕರ ತಂದ ದಿವ್ಸಕ್ಕೂ ಇವತ್ತಿಗೂ ಅರ್ಧಕ್ಕೆ ಜಾಸ್ತಿ ಆಗೈತಿ.
ಏನು?
ಎಮ್ಮೆ ಕರ ಮೇಲೆ ಫೋಟೋ ತಿಕ್ಕೊಂಡಿದ್ವಲ್ಲ.
ಏಯ್, ಇದೇನು ಗಂಟ?
ಏನಾಯಿತು?
ಗಂಟು.
ಎಲ್ಲಿ ಗಂಟು?
ಇಲ್ಲೇ.
ಅದು ಈ ಹುಲ್ಲು ಸಿಗಾಕೊಂಡ್ರು.
ಏ, ಬೈಕಲ್ಲಿ ಏನೋ ತಿಂತ ಇದ್ದಿದ್ದು.
ಇಲ್ಲೇ ನಿಲ್ಲಿಸ್ತೀಯ?
ಹ್ಞೂ, ನಡ್ರತ್ತೆ ಹಂಗೆ.
ಅವು ಜನ ಬರ್ರ ಬಂದವು ಅಂತ.
ಎಮ್ಮೆ ಏನಂದು?
ಇಲ್ಲಿ ಏನು ಇಲ್ಲೇ ಇರಲಿಲ್ಲ.
ತೋಟಕ್ಕೆ.
ಆ ಕಡೆ ಹಿಡ್ಕೊಂಡು.
ಬಾ ಹಿಂಗೆ.
ಕಿತ್ತು ಕಿತ್ಕೊಂಡು ಜೋಳದ ಮೇಲ್ಬಿಟ್ಟು.
ಏಯ್ ಸುತ್ತಿ ಹಿಂಗೆ.
ಏ ಅಪ್ಪು, ನೀನು ತೋಟಕ್ಕೆ ಯಾಕೆ ಬಂದೆ?
ಹಾ?
ತೋಟಕ್ಕೆ ಯಾಕೆ ಬಂದೆ?
ಆತಕ್ಕೆ ಬರ್ಬೇಡ ಬೇಡ, ತಾತನ್ ತೋಟ ಇದು.
ಏನು ಕೆಲ್ಸಕ್ಕೆ ಬಂದೆ?
ಜೋಳಕ್ಕೆ.
ಸರಿಯಾಗಿ ಹೇಳು.
ಜೋಳ ಕೆಲ್ಸಕ್ಕೆ.
ಜೋಳ ಹಾಕಕ್ಕೆ?
ಜೋಳ ಹಾಕೋಕೆ.
ಬಾ.
ಎಮ್ಮೆ ಎಮ್ಮೆ ನಂಗೆ ಕೊಡ್ರಿ ಎಮ್ಮೆ.
ಇಲ್ಲಿ ಬೇಜೆ ಆಗ್ಬಿಟ್ಟಿತ್ತು.
ಯಾರದು?
ಏನ್ ಮಾಡ್ಕೊಂಡಿಯಾ?
ಏ ಗುಂಡಿ ಚಿಚ್ಚು ಗುಂಡಿ ಗುಂಡಿ ಚಿಚ್ಚು ಗುಂಡಿ.
ಏನು ಮಾಡ್ತಿದ್ಯಾ ಅಪ್ಪು? ನಾಯಿ ನಾಯಿ ಬತ್ತೈತೆ ನೋಡಿ ಹಿಂದೆ. ಹಿಂಗೇನೆ ತೋಟಕ್ಕೆ ಬಂದರೆ ಎಲ್ಲ ಪ್ರಾಣಿಗಳನ್ನೂ ಎತ್ಕೊಂಡು ಮುದ್ದು ಮಾಡಿ ಆಮೇಲೇ ಅವನಿಗೆ ಸಮಾಧಾನ, ಆಮೇಲೆ ತಿಂಡಿ ಊಟ ಎಲ್ಲ ಅವನಿಗೆ. ಆ ನಾಯಿ ಮರಿನಂತೂ ಹೋಗೋ ಅಷ್ಟೊತ್ತಿಗೆ ಎತ್ಕೊಂಡು ಹಿಂಸೆ ಕೊಟ್ಟಿಡ್ತಾನೆ. ಅದು ತೊಳೆದಿಲ್ಲ ಅನ್ಸುತ್ತೆ ಕಣೋ. ಅದು ಇವನ ಮೇಲಿರಲ್ಲ, ಇವನು ಬಿಡಲ್ಲ. ಎತ್ಕೊಂಬಿಟ್ಟು ನೆಕ್ಬಾರ್ದು ಅಂದರೆ ಹೆಂಗಾಗುತ್ತೆ? ಎತ್ಕೊಂಬಿಟ್ಟು ನೆಕ್ಬೇಡ ಅಂದರೆ. ಕೊತ್ತಿಮಿಯ ಕೊತ್ತಿಮಿಯ ಹೋಗ್ತಾ ಇದೆ, ಕೊತ್ತಿಮಿಯ ಏನೋ ಪುಸ್ಸು ಅಂತಲ್ಲ. ಜಾಗ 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 ಬಿಡು. ಅಡುಗೆ ಮನೆಯೆಲ್ಲ ನಿಂದೇನೆ, ಅಡುಗೆ ಮನೆಯೆಲ್ಲ ಇವಂದೇನೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.